ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಕಡೆ ಧರ್ಮಸ್ಥಳದ ಒಂದು ಹತ್ಯಾಕಾಂಡಕ್ಕೆ ಕುರಿತಂತೆ ನ್ಯಾಯ ಸಿಗಲಿ ಅಂತ ಕೋಟ್ಯಾಂತರ ಜನ ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ಆ ಕಡೆ ಅನಾಮಿಕ ವ್ಯಕ್ತಿ, ದೂರು ಕೊಟ್ಟಿದ್ದಂಥ ವ್ಯಕ್ತಿ ಬಂದು ಶವಗಳನ್ನ ಹೂತಿಟ್ಟ ಸ್ಥಳಗಳನ್ನ ಪಾಯಿಂಟ್ ಔಟ್ ಮಾಡಿ SIT ಅಧಿಕಾರಿಗಳಿಗೆ ತೋರಿಸ್ತಾ ಇದ್ದಾನೆ. ಆದರೆ ನಿನ್ನೆ ಸಂಜೆ ಬೆಳ್ತಂಗಡಿಯ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅಂತೇಳಿ ಈ ಒಂದು ಅನಾಮಿಕ ವ್ಯಕ್ತಿ ಏನಿದ್ದಾನೆ ಭೀಮಾ, ಆತನಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನು ಮಾಡ್ತಾನೆ. ಏನಂತಂದ್ರೆ, ನೀನು ಈ ಪ್ರಕರಣದಿಂದ ಹಿಂದೆ ಸರಿದ್ಬಿಡು, ಇದನ್ನು ವಾಪಸ್ ತಗೋ ಅಂತ. ಅಲ್ಲ, ಇವರಿಗೆ ಯೂನಿಫಾರ್ಮ್ ಕೊಟ್ಟು ಈ ಡಿಪಾರ್ಟ್ಮೆಂಟ್ಗೆ ಸೇರಿಸಿರೋದು ಏನಕ್ಕೆ ಅನ್ನೋ ಒಂದು ಸಣ್ಣ ಪರಿಜ್ಞಾನ ಕೂಡ ಇಲ್ಲ. ಇಂಥವರೆಲ್ಲ ಇಲಾಖೆಯಲ್ಲಿ ಇರೋದ್ರಿಂದನೇ ಇವತ್ತಿಗೂ ಕೂಡ ಆ ಒಂದು ಪ್ರಕರಣಗಳು ಏನ್ ನಡೀತಾ ಇದೆ ಅಲ್ಲಿ, ಅದು ಯಾವುದಕ್ಕೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಅಷ್ಟಕ್ಕೂ ಸಮಾಜಕ್ಕೆ ಒಂದು ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಬೇಕಾದಂಥ ಅಧಿಕಾರಿ ಸ್ಥಾನದಲ್ಲಿರುವಂಥವ್ರು ಈ ರೀತಿ ಕಚಡ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಾಚಿಕೆಗೇಡಿತನ ಹೇಳಿ. ಎಷ್ಟೋ ಜನ ಈಗ ನಮ್ಮ ಚಾನಲಲ್ಲೂ ಕೂಡ ಕೆಲವು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಮುಂದೆ PSI ಆಗಬೇಕು, IPS ಅಧಿಕಾರಿ ಆಗಬೇಕು, ಇನ್ನೇನೋ ಆಗ್ಬೇಕು, DYSP ಆಗ್ಬೇಕಂತ ಕನ್ಸು ಕಾಣ್ತಾ ಇದ್ದಾರೆ. ನಾಳೆ ನೀವು ಕೂಡ ಆ ಹುದ್ದೆಗೆ ಹೋದ ತಕ್ಷಣ ಈ ರೀತಿ ಯಾರೋ ದುಡ್ಡು ಕೊಡ್ತಾರೆ ಅಂತ ತಕ್ಷಣ ಇಸ್ಕೊಂಡು ಅಲ್ಲಿ ಯಾರಿಗೋ ಒಬ್ರಿಗೆ ಅನ್ಯಾಯ ಆಗಿದೆ, ಅವ್ರು ನಿಮ್ಮ ಮುಂದೆ ಬಂದು ಬೇಡ್ಕೊಂಡ್ರು ಕೂಡ ಅವರಿಗೆ ಅನ್ಯಾಯ ಆಗ್ಲಿ ಬಿಡಿ ಅಂತ ಕಣ್ಮುಚ್ಕೊಂಡು ಕೂತ್ಕೊಳ್ತೀರಿ ಅಂದ್ರೆ ನೀವು ಆ ಹುದ್ದೆಗೆ ಹೋಗೋದಕ್ಕೆ ಲಾಯಕ್ಕಲ್ಲ. ಖಂಡಿತವಾಗಿ ಈ ಒಂದು ಪ್ರಕರಣ ಇಡೀ ರಾಜ್ಯದ ಜನರ ಒಂದು ಕಣ್ಣು ಮುಂದೆ ಇದೆ. ಪ್ರತಿಯೊಬ್ಬರು ಕೂಡ ಪ್ರತಿದಿನ ನಡೆಯುವಂಥ ಅಪ್ಡೇಟ್ಸ್ಗಳನ್ನ ನೋಡ್ತಾ ಇದ್ದಾರೆ. ಏನಾಗುತ್ತೆ, ಏನು ಶವ ಸಿಗ್ತಾ, ಏನಾದರೂ ಒಂದು ಮಾಹಿತಿ ಸಿಕ್ಕುವ ಅಲ್ಲಿಕ ಸಾಕ್ಷಿಗಳು ಹೆಂಗಾದ್ರೂ ಮಾಡಿ ಅವರಿಗೆ ಈ ಒಂದು ಪ್ರಕರಣಕ್ಕೆ ಯಾರು ಕಾರಣ ಆಗಿದ್ದಾರೆ, ಈ ಒಂದು ಸಾಲು ಸಾಲು ಹತ್ಯಾಕಾಂಡಗಳಿಗೆ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಪ್ರಾರ್ಥಿಸ್ತಿದ್ರೆ, ಈ ಕಡೆ ಮಾಧ್ಯಮಗಳು ದಿನವಿಡೀ ಅಲ್ಲಿ ನಿಂತ್ಕೊಂಡು ಲೈವ್ ಆಗಿ ಅಪ್ಡೇಟ್ ಕೊಡ್ತಾ ಇದ್ರೆ, ಇಲ್ಲಿ ಇನ್ಸ್ಪೆಕ್ಟರ್ಗಳು ಒಳಗೊಳಗೆ ಇಂಥವ್ರನ್ನ SITಗೆ ನೇಮಿಸಿದ್ದಾದ್ರೂ ಯಾಕೆ ಸರ್ಕಾರ ಅಂತ, ಇವರೆಲ್ಲ ಅಧಿಕಾರಿಗಳಾಗಿ ಕೆಲಸ ಮಾಡೋದಕ್ಕೆ ಲಾಯಕ. ಇಂತಹ ಪ್ರಕರಣದಲ್ಲಿ ಈ ರೀತಿಯಾದಂಥ ವರ್ತನೆ ತೋರೋರು, ಸಣ್ಣ ಪುಟ್ಟ ಜನರನ್ನ ಇವ್ರು ನಂಬ್ಕೊಂಡು ಸ್ಟೇಷನ್ಗೆ ಬಂದ್ರೆ ಇವ್ರು ಯಾವ ರೀತಿ ನ್ಯಾಯ ಕೊಡಿಸ್ತಾರೆ ಅಂತ. ನಾನು ಎಷ್ಟೋ ಜನ ಇನ್ಸ್ಪೆಕ್ಟರ್ಗಳನ್ನ ನೋಡಿದೀನಿ. ಕೆಲವರು ಎಷ್ಟು ನೆಗ್ಲೆಕ್ಟ್ ಆಗಿರ್ತಾರೆ ಅಂತಂದ್ರೆ, ಒಂದು ಇಂಪಾರ್ಟೆಂಟ್ ಪಾಪ ಯಾರೋ ಒಬ್ಬ ಬಡವ ಫೋನ್ ಕೇಳ್ಕೊಂಡು ಬಂದ್ ಸರ್ ಈ ತರ ಹಿಂಗಾಗಿದೆ ಅಂದ್ರೆ ಅದೇನ್ ಸಿಗಲ್ಲ ಬಿಡ್ರಿ ಹೋಗ್ರಿ ಅಂತ ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ. ಆ ಎಲ್ಲೋ ಒಂದು ಗಲಾಟೆ ಆಗಿದೆ ಅಂತಂದ್ರೆ ಪ್ರಭಾವಿ ಇದ್ದ ಅಂತಂದ್ರೆ ಅದನ್ನ ಹತ್ರ ಹಣ ಇಸ್ಕೊಂಡು ಇನ್ನೊಬ್ಬನ ಮೇಲೆ FIR ಮಾಡುವಂಥದ್ದು. ಈ ರೀತಿ ಇವರೆಲ್ಲ ಪೊಲೀಸ್ ಇಲಾಖೆಗೆ ಒಂದು ರೀತಿ ಕಳಂಕ ಅಂತ ಹೇಳ್ಬೋದು. ಮಧುಕರ್ ಶೆಟ್ಟಿ ಅಂತ ಆಫೀಸರ್ಗಳು ಇದ್ದಂತ ಇಲಾಖೆ ನಮ್ಮ ರಾಜ್ಯದ. ಅವರೆಲ್ಲ ಹೆಂಗ್ ಬದುಕು ಹೋದ್ರು ಅಂತಂದ್ರೆ, ಇವತ್ತಿಗೂ ಮಧುಕರ್ ಶೆಟ್ಟಿ ಅಂತಂದ್ರೆ ಇಡೀ ಒಂದು ಜನ ಅವರಿಗೆ ದೇವರ ರೂಪದಲ್ಲಿ ಕಾಣ್ತಾರೆ. ಎಷ್ಟೋ ಜನ ಸ್ವತಃ ಯುವ ಅಧಿಕಾರಿಗಳು ಅವ್ರ ಫೋಟೋಗಳನ್ನ ಮನೇಲಿ ಇಟ್ಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ಅವ್ರನ್ನ ಪ್ರೇರಣೆಯಾಗಿ, ಅವರನ್ನ ಒಂದು ರೀತಿ ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ದಾರೆ. ಇಂತಹ ಅಧಿಕಾರಿಗಳು ಇದ್ದು ಹೋದಂಥ ಇಲಾಖೆಯಲ್ಲಿ ಭ್ರಷ್ಟರು, ಈ ರೀತಿಯಾದಂಥ ಆ ಕೆಲಸ ಮಾಡೋರು. ಅದಿನ್ನು ಸಾಕ್ಷಿ ಇನ್ನೂ ಏನೇನಾಗಿದೆಯೋ ಗೊತ್ತಿಲ್ಲ. ಒಟ್ಟಲ್ಲಿ ಅದೇನಾದ್ರು ಪ್ರೂವ್ ಆದರೆ ಆತನನ್ನ SIT ಮಾತ್ರ ಅಲ್ಲ, ಇಡೀ ಇಲಾಖೆಯಿಂದಲೇ ಹೊರ ಕಳಿಸ್ಬೇಕು. ಇಂತಹ ಒಂದು ಪ್ರಕರಣದಲ್ಲೂ ಕೂಡ ಇಷ್ಟೊಂದು ಬೇಜವಾಬ್ದಾರಿತನವಾಗಿ ವರ್ತಿಸ್ತಾರೆ. ಆ ಒಂದು ಯಾರು ದೂರುದಾರ ಇದ್ದಾನೆ ಆತನಿಗೆ ಬೆದರಿಕೆ ಆಗ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವರ ಒಂದು ಬಂಡತನ ಇರ್ಬೋದು ಅಂತ. ಇಡೀ ರಾಜ್ಯಕ್ಕೆ ರಾಜ್ಯವೇ ಕಾದು ಕುಳಿತಿದೆ, ಏನಾಗ್ತಿದೆ ಅಂತ ಪ್ರತಿಯೊಬ್ಬರು ಕೂಡ ಅದನ್ನ ನೋಡ್ತಾ ಇದ್ದಾರೆ. ಪ್ರತಿ ದಿನವೂ ಕೂಡ ಅಲ್ಲಿ ಶ್ರಮ ಪಡ್ತಾ ಇದ್ದಾರೆ ಸಾಕ್ಷಿಯನ್ನು ಹುಡುಕೋದಕ್ಕೆ. ನಡುವೆ ಈ ಸಾಕ್ಷಿ ನಾಶ ಮಾಡೋ ಮಕ್ಕಳು ಒಳಗಡೆನೇ ಇದ್ದಾರೆ ಅಂತಂದ್ರೆ, ಈ ಹಿಂದೆ ಕೂಡ ಇದೇ ರೀತಿ ಆಗಿತ್ತು. ಯಾವಾಗ ಸೌಜನ್ಯ ಪ್ರಕರಣದಲ್ಲಿ ಇನ್ಸ್ಪೆಕ್ಟರ್ ಮಾಡಿದಂಥ ಕೆಲಸದಿಂದ ಇವತ್ತಿಗೂ ಕೂಡ ಅಲ್ಲಿ ಸಾಕ್ಷಿಗಳು ಸಿಕ್ಕಿಲ್ಲ, ಸರಿಯಾದಂಥ ನ್ಯಾಯ ಸಿಕ್ಕಿಲ್ಲ. ಸೊ ಅಗೇನ್ ಇವರು ಮತ್ತೆ ಅದೇ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವರು ದುಡ್ಡಿನ ಹಾಸಿಗೆ ಬಿದ್ದಿದ್ದಾರೆ ಅಂತ. ಹಣದ ಆಸೆ ಇದ್ರೆ ಬೇರೆ ಯಾವುದಾದ್ರು ಒಂದು ಕೇಸಲ್ಲಿ ತೋರಿಸಿ ನೀವು, ಈ ಪ್ರಕರಣದಲ್ಲಿ ಬೇಡ. ಕಾರಣ ಇದೊಂದು ತಾರ್ಕಿಕ ಅಂತ್ಯ ಕಾಣಲೇಬೇಕಾದಂಥ ಪ್ರಕರಣ. ಆ್ಯಂಡ್ ಇಡೀ ರಾಜ್ಯಕ್ಕೆ ರಾಜ್ಯದ ಗಮನ ಸೆಳೆದಿರುವಂಥ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ಪ್ರಕರಣದಲ್ಲಿ ಏನಿದೆ ಅಂಶ ಅನ್ನೋದು ಪ್ರತಿಯೊಂದು ಚಿಕ್ಕ ಮಗುನ ಕೇಳಿದ್ರು ಹೇಳುತ್ತೆ. ಅಷ್ಟರ ಮಟ್ಟಿಗೆ ಇದು ಪ್ರತಿ ಮನಸ್ಸು ಮನೆಯನ್ನು ತಲುಪಿಬಿಟ್ಟಿದೆ. ಆ್ಯಂಡ್ ಈ ವಿಷಯದಲ್ಲಿ ಏನಾದರೂ ಆತ ದೂರುದಾರ ಹೇಳಿರುವಂತೆ ಸಾಕ್ಷಿಗಳು ಸರಿಯಾಗಿ ಸಿಕ್ಕಿಬಿಟ್ರೆ ಖಂಡಿತವಾಗಿ ಹೇಳ್ತೀನಲ್ಲ, ಗೆಲುವು 100ಕ್ಕೆ 100 ಖಚಿತ ಆಗುತ್ತೆ. ಆ್ಯಂಡ್ ಅದು ಆಗಬೇಕು ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನ ಆಶೆ. ಆ್ಯಂಡ್ ಈ ಒಂದು ಪ್ರಕರಣದಲ್ಲಿ ಈ ಬಾರಿ ಕೂಡ ಶಿಕ್ಷೆ ಆಗಲಿಲ್ಲ, ಅವರು ಆರೋಪಿಗಳು ಸಿಗಲಿಲ್ಲ, ಸಾಕ್ಷಿ ಸಿಕ್ಕಿಲ್ಲ ಅಂದರೆ ಇನ್ಯಾವತ್ತೂ ಕೂಡ ಇದಕ್ಕೆ ಫುಲ್ ಸ್ಟಾಪ್ ಇಡೋದಕ್ಕಾಗಲ್ಲ. ಆ್ಯಂಡ್ ಆ ಆರೋಪಿಗಳ ಸ್ಥಾನವನ್ನು ಯಾರು ಹೊತ್ಕೊಂಡಿದ್ದಾರೆ ಅವರು ಇನ್ನಷ್ಟು ಈ ರೀತಿ ಕ್ರಿಮಿನಲ್ ಆಕ್ಟಿವಿಟಿಗಳನ್ನ ಮಾಡಿಕೊಂಡೇ ಮುಂದುವರಿತಾರೆ. ಅವರ ಆಟಾಟೋಪಕ್ಕೆ ಬ್ರೇಕ್ ಹಾಕೋದಕ್ಕೆ ಯಾರಿಗೂ ಸಾಧ್ಯವಾಗಲ್ಲ. ಸೊ ಅದಕ್ಕೆ ಇದಕ್ಕೊಂದು ಅಂತ್ಯ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಧನ್ಯವಾದಗಳು.